Away with me. Come and fly away with me. Come and fly away with me. Come, come and fly away with me.
Hi, ನಮಸ್ಕಾರ. Welcome back to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಇವತ್ತಿನ ವಿಶೇಷ ಏನು ಅಂತ ಅಂದರೆ, ನಮ್ಮ ಯಜಮಾನ್ರಿಗೆ ಎರಡು ದಿನ ಲೀವ್ ಇತ್ತು. ಮನೆಯಲ್ಲಿದ್ದರೆ ಯಾವಾಗಲೂ ಕೆಲಸ ಮಾಡ್ತಿರ್ತಾರೆ. ಲೀವ್ ಇದ್ರೂ ಲ್ಯಾಪ್ಟಾಪ್ ಇಟ್ಕೊಂಡು ಇಟ್ಕೊಂಡು ಕೆಲಸ ಮಾಡ್ತಾನೇ ಇರ್ತಾರೆ. ನನಗಂತೂ ಮನೆಯಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ನನಗೆ. ಅದಕ್ಕೋಸ್ಕರ ಔಟ್ಸೈಡ್ ಹೋದರೆ ಅಟ್ಲೀಸ್ಟು ಲ್ಯಾಪ್ಟಾಪ್ ಯೂಸ್ ಮಾಡಲ್ಲ ಅಂತೇಳಿ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲೋಗೋದು ಅಂತ ಗೊತ್ತಾಗಲಿಲ್ಲ. ಬೀಚಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಮುಂಚೆ ಎಲ್ಲೋ ಇಲ್ಲಿ ಒಂದು ಚಿಕ್ಕದು ಡ್ಯಾಮ್ ಇದೆಯಂತೆ, ಅದನ್ನು ನೋಡಿಕೊಂಡು ಆಮೇಲೆ ಹೋಗೋಣ, ಇಲ್ಲೇ ಆದರೆ ಆಟ ಆಡೋಣ ಅಂತ ಹೇಳಿ ಇಲ್ಲಿ ಮಕ್ಕಳ ಜೊತೆ ನಾವು ಇಲ್ಲಿ ಡ್ಯಾಮ್ ಹತ್ರ ಬಂದ್ವಿ. ನೋಡಿ, ಇದೇನೆ ಡ್ಯಾಮು. ಇದನ್ನು ಯಾರು ಡ್ಯಾಮ್ ಅಂತ ಹೇಳಲ್ಲ. ನಮ್ಮೂರಲ್ಲೆಲ್ಲ ಸ್ವಲ್ಪ ವಾಟರ್ ಬರ್ತಾ ಇರುತ್ತಲ್ಲ, ಇದನ್ನೆಲ್ಲ ಹೊಳೆ ಅಂತ ಹೇಳ್ತಾರೆ, ಇಲ್ಲಾಂದರೆ ಹಳ್ಳ ಅಂತ ಹೇಳ್ತಾರೆ. ಆದರೆ ಇವ್ರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ಹಂಗಾಗಿ ಇವರು ಇದನ್ನು ಡ್ಯಾಮ್ ಅಂತ ಹೇಳ್ತಾರೆ. ನೋಡಿ, ಸ್ವಲ್ಪನೇ ವಾಟರ್ ಬರ್ತಾ ಇರೋದು, ಆದ್ರೂ ತುಂಬ ಜನ ಬಂದಿದ್ದಾರೆ. ತುಂಬ ಕಾರೆಲ್ಲ ಬಂದು ನಿಂತ್ಕೊಂಡಿದೆ ಆಲ್ರೆಡಿ. ನೋಡೋಣ ಹೇಗಿದೆ ಒಳಗಡೆ ಅಂತ. ಇಲ್ಲಿ ಖರ್ಜೂರ ತೋಟ ಬೇರೆ ಇದೆ, ಅದ್ರ ಪಕ್ಕನೇ ಇದು ಡ್ಯಾಮ್ ಇರೋದು. ಇಲ್ಲಿ ಹೇಗೆ ಗೊತ್ತಾ, ವೀಕೆಂಡ್ ಬಂದರೆ ಸಾಕು ಎಲ್ಲರೂ ಔಟ್ಸೈಡೇ ಇರ್ತಾರೆ, ಯಾರೂ ಜಾಸ್ತಿ ಮನೆಯಲ್ಲಿರಲ್ಲ. ಯಾಕೆ ಅಂದರೆ ಕೆಲಸ ಮಾಡಿ ಟಯರ್ಡ್ ಆಗಿರುತ್ತಲ್ವ ಅವ್ರಿಗೆಲ್ಲ, ಹಾಗಾಗಿ ಎಲ್ಲರೂ ಔಟ್ಸೈಡ್ ಬರ್ತಾರೆ. ಇದು ಇನ್ಸ್ಟಾಗ್ರಾಮಲ್ಲಿ ಇದೆ ಲೊಕೇಶನ್ನು, ಎಲ್ಲರೂ ಈ ಲೊಕೇಶನ್ನ ಹುಡ್ಕೊಂಡು ಬರ್ತಾರೆ. ಸ್ವಲ್ಪನೇ ನೀರು ಬರ್ತಿರೋದು, ಆದರೂ ತುಂಬ ಜನ ಬರ್ತಾರೆ ಇಲ್ಲಿ. ದುಬಾಯು, Sharjah ಈ ಥರ ಎಲ್ಲ ಬೇರೆ ಬೇರೆ ಪ್ಲೇಸಿಂದ ಇಲ್ಲಿಗೆ ಬರ್ತಾರೆ. ದುಬಾಯಿಂದ ಇಲ್ಲಿಗೆ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ, ಆದರೂ ಇಷ್ಟು ದೂರಕ್ಕೆ ಬರ್ತಾರೆ ಇದನ್ನು ನೋಡೋಕ್ಕೋಸ್ಕರ. ಎಲ್ಲರೂ ಈ ಪ್ಲೇಸ್ನ ಆಶ್ಚರ್ಯವಾಗಿ ನೋಡ್ತಾ ಇದ್ರು. ನನಗಿದೆಲ್ಲ ಆಶ್ಚರ್ಯ ಅಂತ ಅನಿಸೋದೇ ಇಲ್ಲ, ಯಾಕೆ ಅಂದರೆ ನಾವು ಇದೆಲ್ಲ ನೋಡಿ ಬೆಳೆದಿರೋದಲ್ವ ಹಳ್ಳಿಯಲ್ಲಿ. ಸೊ ಹಂಗಾಗಿ ನನಗಿದೆಲ್ಲ ಏನು ಹೊಸದು ಅಂತ ಅನಿಸೋದೇ ಇಲ್ಲ. ಆದರೆ ಸ್ವಲ್ಪ ಲಾಂಗ್ ಟೈಮ್ ಆಯಿತು ನೋಡಿ ಅಂತ ಅನಿಸುತ್ತೆ, ಅಷ್ಟು ಬಿಟ್ಟರೆ ನನಗೆ ಹಂಗೇನು ಅನಿಸಲ್ಲ. ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ ಎಲ್ಲ.
ಇನ್ನೊಂದೇನೆಂದರೆ ಪಾಪ ಇವ್ರಿಗೆಲ್ಲ ಗೊತ್ತಿರಲ್ಲ ಅಲ್ವಾ, ಸಿಟಿಯಲ್ಲಿ ಹುಟ್ಟಿರೋರಿಗೆ ಏನು ಗೊತ್ತಿರುತ್ತೆ ಹೇಳಿ, ಹಳ್ಳ ಮತ್ತು ಹೊಳೆ ಇದೆಲ್ಲ ಏನು ಗೊತ್ತಿರಲ್ಲ ಸಿಟಿಯಲ್ಲಿ ಹುಟ್ಟಿರೋರಿಗೆ. ಅವ್ರಿಗೆ ಸ್ವಲ್ಪ ವಾಟರ್ ನೋಡಿದ್ರೇ ಏನೋ ಒಂಥರ ಆಶ್ಚರ್ಯ ಅಂತ ಅನಿಸುತ್ತೆ. ನಾವಂದರೆ ಹಳ್ಳಿಯಲ್ಲಿ ಹುಟ್ಟಿರೋದಲ್ವ, ಹಂಗಾಗಿ ಹೊಳೆ ಯಾವುದು, ಡ್ಯಾಮ್ ಯಾವುದು ಮತ್ತು ಹಳ್ಳ ಯಾವುದು ಅನ್ನೋ ಡಿಫ್ರೆನ್ಸ್ ಗೊತ್ತಿರುತ್ತೆ. ಪಾಪ ಅವರಿಗೆ ಗೊತ್ತಿರಲ್ಲ, ಹಂಗಾಗಿ ಇವರೆಲ್ಲ ಇದನ್ನೇ ಡ್ಯಾಮ್ ಅಂದ್ಕೊಂಡಿದ್ದಾರೆ.
ಬಟ್ ಚೆನ್ನಾಗಿದೆ ಪ್ಲೇಸು ನೋಡೋಕ್ಕೆ. ಅಂದರೆ ಮಕ್ಕಳಿದ್ರೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ನಾವು ಬೀಚಿಗೆ ಹೋಗೋಣ ಅಂದ್ಕೊಂಡು ಇಲ್ಲಿ ಬಂದ್ವಿ, ಆದರೆ ಇಲ್ಲಿ ಆಟ ಆಡೋಕ್ಕಾಗಲ್ಲ ದೊಡ್ಡೋರಿಗೆ, ಮಕ್ಕಳನ್ನ ಮಾತ್ರ ಆಟ ಆಡಿಸ್ಬೇಕಷ್ಟೆ. ಹೆಂಗೂ ಬರೋದು ಬಂದಿದ್ದೀವಲ್ಲ, ಒಳಗಡೆ ಹೋಗೋಣ ಅಂತ ನಾನು ಸ್ವಲ್ಪ ಒಳಗಡೆ ಇಳಿದೆ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಇನ್ನೂ ಆ ಕಡೆ ತುಂಬ ಜನ ಇದ್ದಾರೆ.
ಎಲ್ಲರೂ ಇಲ್ಲಿ ಬಾರ್ಬಿಕ್ಯೂ ಎಲ್ಲ ಮಾಡ್ತಿದ್ರು. ಅಂದರೆ ನೋಡಿ, ಮೇಲೆ ಬಾರ್ಬಿಕ್ಯೂ ಮಾಡ್ತಿದ್ದಾರೆ ಯಾರೋ ಒಬ್ಬರು. ನಾನು ಸುಮ್ಮನೆ ಸ್ವಲ್ಪ ಆಟ ಆಡಿದೆ. ಅಂದರೆ ಏನು ಮಾಡೋದು, ಬಂದಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ನೀರೊಳಗಡೆ ಹಿಡಿದು ಆಟ ಆಡಿಕೊಂಡು ಮತ್ತೆ ನಾವು ಬೀಚಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಅಲ್ವಾ, ಬೀಚಿಗೆ ಹೊರಟ್ವಿ ನಾವು. ಬೀಚಲ್ಲಿ ಇಷ್ಟ ಆಗುತ್ತೆ ನನಗೆ. ಇಲ್ಲೇನಷ್ಟು ನೀರಿರಲಿಲ್ಲ, ಆದರೆ ಬೀಚಲ್ಲೂ ತುಂಬ ಭಯ ಆಗುತ್ತೆ, ಆದರೂ ಅಲ್ಲೊಂಥರ ಚೆನ್ನಾಗಿರುತ್ತೆ. ನಾವಿವಾಗ ಬೀಚಿಗೆ ಹೋಗ್ತಾ ಇದ್ದೀವಿ. ಇದು Khor Fakkan ಅಂತ ನಾನು ಮುಂಚೆನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಖುರ್ಫಾಖಾನ್ದು, ಆದರೆ ಇದೂ ಖುರ್ಫಾಖಾನೇ. ಇಲ್ಲಿ ತುಂಬ ಪ್ಲೇಸಸ್ ಇದೆ ನೋಡೋದು ಖುರ್ಫಾಖಾನಲ್ಲಿ. ನೀವ್ಯಾರಾದರೂ ದುಬೈಗೆ ಬರೋದಿದ್ದರೆ ಖುರ್ಫಾಖಾನ್ಗೆ ಒಂದು ಸರಿ ಬಂದ್ಬಿಟ್ಟು ಹೋಗಿ. Khor Fakkan ನಿಜವಾಗ್ಲೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್ಸು. ತುಂಬ ಪ್ಲೇಸ್ ನೋಡೋದಿದೆ. ನಾವು ಬೀಚ್ ಹತ್ರ ರೀಚ್ ಆದ್ವಿ. ಕಾರ್ ಪಾರ್ಕಿಂಗ್ ಬೇಗನೆ ಸಿಕ್ತು, ಜಾಸ್ತಿ ಜನ ಏನಿರಲಿಲ್ಲ, ಹಂಗಾಗಿ ಬೇಗನೆ ಕಾರ್ ಪಾರ್ಕಿಂಗ್ ಸಿಕ್ತು. ಪ್ಲೇಸು ತುಂಬ ಚೆನ್ನಾಗಿದೆ ಬೀಚ್ ಹತ್ರ, ಒಂಥರ ಚೆನ್ನಾಗಿದೆ ಈ ಪ್ಲೇಸು, ನನಗಂತೂ ತುಂಬ ಇಷ್ಟ ಆಯಿತು. ತೆಂಗಿನ ಮರ ಎಲ್ಲ ಇದೆ ಗೊತ್ತಾ ಇಲ್ಲಿ, ತೆಂಗಿನ ಮರ ಮತ್ತು ಏನೇನೋ ಮರಗಳೆಲ್ಲ ಇದೆ. ಅದೇ ಥರನೇ ಬೋಟಿಂಗ್ ಎಲ್ಲ ಇದೆ, ಬೋಟಿಂಗೆಲ್ಲ ಹೋಗ್ಬೋದು ಬೇಕಿದ್ದರೆ. ನಾವು ಬೋಟಿಂಗೆಲ್ಲ ಹೋಗೋ ಐಡಿಯಾ ಇಲ್ಲ, ನೋಡಬೇಕು. ವೆದರು ಅಷ್ಟೇ ತುಂಬ ಚೆನ್ನಾಗಿತ್ತು. ಏನೋ ಗೊತ್ತಿಲ್ಲ, ಇವಾಗ ಅಷ್ಟೊಂದು ಬಿಸಿಲೇನಿಲ್ಲ, ಸ್ವಲ್ಪ ದಿನದಿಂದ ಬಿಸಿಲು ಕಡಿಮೆನೇ ಅಂತ ಅನ್ನಿಸ್ತಿದೆ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಂತೂ, ಏನು ಸ್ವಲ್ಪ ಕಸನೂ ಇಲ್ಲ, ಏನೂ ಇಲ್ಲ. ಎಷ್ಟು ನೀಟಾಗಿದೆ ರೋಡು ಅಂದರೆ ಇಲ್ಲೆಲ್ಲ ತುಂಬ ನೀಟಾಗಿ ಇಟ್ಟಿದ್ದಾರೆ. ನಮ್ಮೂರಲ್ಲಂದರೆ ಬೀಚ್ ಪಕ್ಕ ಎಲ್ಲ ಅದು ಇದು ಎಲ್ಲ ಹಾಕ್ಬಿಟ್ಟಿರ್ತಾರೆ, ಏನೇನೋ ಹಾಕ್ಬಿಟ್ಟಿರ್ತಾರೆ. ಇಲ್ಲಂತೂ ಏನೂ ಇಲ್ಲ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಎಲ್ಲರೂ ಆರಾಮಾಗಿ ರೆಸ್ಟ್ ತೊಗೊಳ್ತಾ ಇದ್ದಾರೆ, ಆಟ ಆಡೋರು ಆಟ ಆಡ್ತಾ ಇದ್ದಾರೆ ಬೀಚಲ್ಲಿ. ಇವತ್ತೇನು ಅಷ್ಟು ಕ್ರೌಡ್ ಇರಲಿಲ್ಲ, ಜನ ಕಡಿಮೆನೇ ಇದ್ದರು. ಸಾಟರ್ಡೆ ಸಂಡೇ ಮಾತ್ರ ತುಂಬ ಕ್ರೌಡ್ ಇರುತ್ತೆ, ವೀಕ್ ಡೇಸಲ್ಲೆಲ್ಲ ಅಷ್ಟೊಂದು ಕ್ರೌಡ್ ಇರಲ್ಲ. ಎಲ್ಲರೂ ಆರಾಮಾಗಿ ರೆಸ್ಟ್ ತೊಗೊಳ್ತಾ ಇದ್ದಾರೆ ನೋಡಿ. ಬಿಸಿಲಿಲ್ಲ ಅಲ್ಲ, ಹಂಗಾಗಿ ಎಲ್ಲರೂ ಆರಾಮಾಗಿ ರೆಸ್ಟ್ ತೊಗೊಳ್ತಾ ಇದ್ದಾರೆ. ಬಿಸಿಲು ಅಷ್ಟೊಂದಿಲ್ಲ, ಹೇಳ್ದೆ ಅಲ್ವಾ ಆವಾಗಲೇ ವೆದರ್ ಚೆನ್ನಾಗಿದೆ ಅಂತ.
ಇಲ್ಲಿ ಮಕ್ಕಳನ್ನ ಆರಾಮಾಗಿ ಬಿಟ್ಬಿಡ್ತಾರೆ ಅವರು. ನೀರೊಳಗಡೆ ಹೋದ್ರೂ ಅವ್ರಿಗೆ ಭಯ ಆಗಲ್ಲ ಅಪ್ಪ ಅಮ್ಮನಿಗೆ. ಅದು ಹೇಗಿರ್ತಾರೋ ಗೊತ್ತಿಲ್ಲ, ನನಗಂತೂ ಭಯ ಆಗುತ್ತೆ. ನಮ್ಮ ಯಜಮಾನ್ರು ಆಲ್ರೆಡಿ ಆಟ ಆಡೋಕ್ಕೆ ಹೋಗಿದ್ದಾರೆ ಒಳಗಡೆ ಬೀಚಲ್ಲಿ, ಆರಾಮಾಗಿ ರೆಸ್ಟ್ ತೊಗೊಳ್ತಾ ಇದ್ದಾರೆ. ಮನೆಯಲ್ಲಿದ್ದರೆ ಯಾವಾಗಲೂ ಲ್ಯಾಪ್ಟಾಪಲ್ಲೇ ಇರ್ತಾರೆ. ನನಗಂತೂ ನಿಜವಾಗ್ಲೂ ಹೇಳಿದೆ ಅಲ್ವಾ, ತುಂಬ ಬೇಜಾರಾಗುತ್ತೆ ನನಗೆ. ಒಂದು ಮಾತು ಕೂಡ ಮಾತಾಡಲ್ಲ, ಯಾವಾಗಲೂ ಕೆಲಸ ಮಾಡಿಕೊಂಡೇ ಇರ್ತಾರೆ. ಇವತ್ತೇ ಪಾಪ ಅವರು ರೆಸ್ಟ್ ತೊಗೊಳ್ತಾ ಇದ್ದಾರೆ ಆರಾಮಾಗೆ. ಇಲ್ಲ ಅಂದರೆ ಫೋನ್ ಇಟ್ಕೊಂಡಿರ್ತಾಯಿದ್ರು. ನೀರೊಳಗಡೆ ಕರ್ಕೊಂಡೋದ್ರೆ ಫೋನು ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ, ಚೆನ್ನಾಗಿರುತ್ತೆ.
ನೋಡು,
ವೇಟ್,
ಇದ್ರ ಇದ್ರಲ್ಲಿರೋ ಹುಳ ಎಲ್ಲ ಅದೇ. ಗೊತ್ತಿಲ್ಲ ಏನು ಅಂತ.
ಏನಂತ ಗೊತ್ತಿಲ್ವಾ? ಇವ್ರ ಮಕ್ಳ ಥರ ಇದನ್ನು ತೊಗೊಂಡು ಆಟ ಆಡ್ತಾ ಇದ್ದಾರೆ. ಅದ್ರೊಳಗಡೆ ಏನೋ ಇದೆ ಪಾಪ, ಅದನ್ನು ತೆಗಿತಾ ಇದ್ದಾರೆ ಹಿಂಸೆ ಮಾಡಿ. ನಾನು ಬೇಡ ತೆಗಿಬೇಡ ಅಂತ ಹೇಳಿದೆ, ಆದರೂ ನೋಡಿ ತೆಗಿತಾನೇ ಇದ್ದಾರೆ. ಬಟ್ ಆರಾಮಾಗಿದ್ದಾರೆ ಇವತ್ತು, ಯಾವುದು ಟೆನ್ಷನ್ ಇಲ್ಲ. ಮನೆಯಲ್ಲಿದ್ದರೆ ಟೆನ್ಷನು, ಆಫೀಸಲ್ಲಿದ್ದರೆ ಟೆನ್ಷನ್ನು. ಇದು ಒಳ್ಳೆಯ ಐಡಿಯಾನೇ, ಈ ಥರ ಮಾಡೋದ್ರಿಂದ ಆರಾಮಾಗಿ ರೆಸ್ಟ್ ತೊಗೊತಾರೆ. ಯಾವಾಗಲೂ ಫೋನು ಲ್ಯಾಪ್ಟಾಪು ಯೂಸ್ ಮಾಡೋರಿಗೆ ಇದೊಳ್ಳೆ ಐಡಿಯಾ. ಪಾಪು ನೋಡಿ ಆಟ ಆಡ್ತಾ ಇದ್ದಾನೆ. ಅವ್ರಿಗೆಲ್ಲ ತುಂಬ ಖುಷಿಯಾಗಿಬಿಟ್ಟಿದೆ ಬೀಚಿಗೆ ಬಂದಿದ್ದು. ಅಲ್ಲೂ ಆಟ ಆಡಿದ್ರು, ಡ್ಯಾಮ್ ಅಂತ ಹೋಗಿದ್ವಿ ಅಲ್ಲ, ಅಲ್ಲೂ ಆಟ ಆಡಿದ್ರು ಮಕ್ಕಳು, ಇಲ್ಲೂ ಆಟ ಆಡ್ತಾ ಇದ್ದಾರೆ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇವಾಗ ನಾನು ಹೋಗ್ತಾ ಇದ್ದೀನಿ ಆಟ ಆಡೋಕ್ಕೆ. ನನಗಂತೂ ಭಯ ಆಗುತ್ತೆ. ನನಗೆ ಬೀಚಲ್ಲೆಲ್ಲ ಆಟ ಆಡೋದಂದರೆ ಏನೋ ದಡದಲ್ಲಿ ಕುತ್ಕೊಂಡು ಆಟ ಆಡ್ತೀನಿ ಅಷ್ಟೇ, ಒಳಗಡೆ ಎಲ್ಲ ಹೋಗೋಕ್ಕೆ ನನಗೆ ತುಂಬ ಭಯ ಆಗುತ್ತೆ. ನಮ್ಮ ಮನೆಯವ್ರು ಬಂದು ಹೇಳ್ಕೊಂಡು ಹೋದರು, ನಾನು ಬಿಡು ಬಿಡು ಅಂತ ಹೇಳ್ತಾನೆ ಇದ್ದೆ, ಆದರೂ ಅವ್ರು ಕೇಳಲೇ ಇಲ್ಲ. ನಾನು ಒಂದೊಂದು ಸರಿ ಏನು ಮಾಡ್ತೀನಿ ಗೊತ್ತಾ, ಇವ್ರಿಗೆ ಮನೆಯಲ್ಲಿದ್ದಾಗ ರೇಗಿಸ್ತಾ ಇರ್ತೀನಿ, ಸುಮ್ಮನೆ ಏನಾದರೂ ಕಾಮಿಡಿ ಮಾಡಿ ರೇಗಿಸ್ತಾ ಇರ್ತೀನಿ. ಅದಕ್ಕೆ ಇವ್ರು ಹೇಳ್ತಾಯಿದ್ರು ಇವಾಗ ರೇಗ್ಸು ನೋಡೋಣ ಅಂತ ಹೇಳಿದ್ರು. ಅದಕ್ಕೆ ನಾನಂದೆ, ನಾನು ನೀನು ಯಾವತ್ತೂ ರೇಗ್ಸಲ್ಲ ಬಿಡು ಬಿಡು ಅಂತ ಹೇಳ್ತಾನೆ ಇದ್ದೀನಿ, ಆದರೂ ಅವ್ರು ಬಿಡ್ತಾನೇ ಇಲ್ಲ. ಒಳಗಡೆ ಎಳ್ಕೊಂಡು ಹೋಗ್ತಾನೆ ಇದ್ರು. ನಾನಂತೂ ಕಿರ್ಚುತ್ತಾ ಇದೆ, ಹೆಂಗೆ ಕಿರ್ಚುತ್ತಾ ಇದೆ ಗೊತ್ತಾ ಅಪ್ಪ, ತುಂಬ ಭಯ ಆಗ್ತಾಯಿತ್ತು ನನಗೆ. ನನಗೆ ಹಾವು ಮತ್ತು ಈ ನೀರು ಇದೆಲ್ಲ ಕಂಡ್ರೆ ನನಗೆ ಸ್ವಲ್ಪ ತುಂಬ ಭಯ ಆಗುತ್ತೆ.
കൊണ്ടുപോ മുക്കേ ഗുരു, അവിടെ കൊണ്ടിട്ട് മുക്കേ.
വീഡിയോ വരുന്നുണ്ട്. വീഡിയോ.
ಆಮೇಲೆ ನನಗೇನು ಗೊತ್ತಾ, ನಾನು ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊತಾ ಇರ್ತೀನಿ ಒಳಗಡೆ, ಹಾವು ಬರುತ್ತೆ, ಕಾಲು ಹಿಡಿಯುತ್ತೆ, ಆ ಥರ ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಭಯ ಆಗುತ್ತೆ. ಅದು ಅಲ್ಲದೆ ಇವರು ಮಧ್ಯ ಕರ್ಕೊಂಡು ಹೋಗ್ಬಿಟ್ರಾ, ನನಗಂತೂ ತುಂಬ ಭಯ ಆಗಿಬಿಡ್ತು. ಅದು ತಲೆ ಹತ್ರ ಬಂದುಬಿಟ್ಟಿತ್ತು ವಾಟರ್, ಅಷ್ಟು ಒಳಗಡೆ ಕರ್ಕೊಂಡೋಗಿದ್ರು. ನನಗೆ ಈ ದಡದಲ್ಲಿ ಕುತ್ಕೊಂಡು ಇವ್ರು ಆಟ ಆಡ್ತಿದ್ದಾರಲ್ಲ, ಈ ಥರ ಅಂದರೆ ಆರಾಮಾಗಿ ಆಟ ಆಡ್ತೀನಿ. ಬಟ್ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ರಿಲ್ಯಾಕ್ಸ್ ಆಯಿತು ಬಾಡಿ ಎಲ್ಲ ನಮಗೆ.
മറ്റാൾ രണ്ടാളും വെള്ളത്തിൽ താവോ? രണ്ടാ.
ಇವ್ರು ನೋಡಿ ಮನೆ ಕಟ್ತಾ ಇದ್ದಾರೆ ಮಕ್ಕಳು. ಮಕ್ಕಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಮಕ್ಕಳನ್ನ ಆರಾಮಾಗಿ ಕರ್ಕೊಂಡು ಬರ್ಬೋದು. ಮಕ್ಕಳಿದ್ರೆ ಒಳ್ಳೆ ಟೈಮ್ ಪಾಸ್ ಕೂಡ ಆಗುತ್ತೆ. ತ್ರೀ ಅವರ್ಸು ಆಟ ಆಡಿದ್ವಿ ಬೀಚಲ್ಲಿ, ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು, ರಿಲ್ಯಾಕ್ಸ್ ಆಯಿತು ಬಾಡಿ ಎಲ್ಲ. ಇಂಪಾರ್ಟೆಂಟಾಗಿ ನಮ್ಮ ಯಜಮಾನ್ರಿಗಂತಲೇ ನಾನು ಕರ್ಕೊಂಡು ಬಂದಿದ್ದು, ಅವರಂತೂ ತುಂಬ ಎಂಜಾಯ್ ಮಾಡಿದ್ರು. ಮೊನ್ನೆ ನಾವು ಒಂದು ಕಡೆ ಹೋಗಿ ಬೋಟಿಂಗ್ ಹೋಗೋಣ ಅಂತ ಹೋಗಿ ಅಲ್ಲಿ ಹೋಗೋಕ್ಕಾಗಿರಲಿಲ್ಲ. ಅಟ್ಲೀಸ್ಟ್ ಇಲ್ಲಾದ್ರೂ ನಾವು ಬೀಚಲ್ಲಿ ಆಟ ಆಡಿದ್ವಿ. ಇನ್ನೊಂದು ಸ್ವಲ್ಪ ಟೈಮು ಇರಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ಟೈಮ್ ಬೇರೆ ಆಗ್ತಾಯಿತ್ತು. ಸೊ ಹಂಗಾಗಿ ನಾವು ಸಾಕು ಅಂತ ಹೇಳಿ ಹೊರಟ್ವಿ. ವೀಕ್ಲಿ ಒನ್ಸು ಈ ಥರ ಔಟ್ಸೈಡ್ ಬರೋದ್ರಿಂದ ನಮಗೂ ಮೈಂಡು ರಿಲ್ಯಾಕ್ಸ್ ಆಗುತ್ತೆ, ಕೆಲಸ ಮಾಡೋರಿಗೂ ಅಷ್ಟೇ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಅದರಲ್ಲೂ ಈ ಥರ ಬೀಚ್ ಹತ್ರ ಬಂದು ಆಟ ಆಡೋದ್ರಿಂದ ಇನ್ನೂ ಚೆನ್ನಾಗಿ ಅನಿಸುತ್ತೆ ಎಲ್ರಿಗೂ. ಹಾಗಾಗಿ ನಾವಿಲ್ಲಿ ಪ್ಲ್ಯಾನ್ ಮಾಡಿದ್ವಿ ಬೀಚಿಗೆ ಹೋಗೋಣ ಅಂತ. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಿದೆ. ಒಬ್ಬೊಬ್ರು ಹೇಳ್ತಾರೆ ನೀರಲ್ಲಿ ಆಟ ಆಡಿದ್ರೆ ಬೇಗ ಹಸ್ವಾಗುತ್ತೆ ಅಂತ, ಅದು ನಿಜ ಅಂತ ಅನಿಸುತ್ತೆ. ನನಗಂತೂ ತುಂಬ ಹಶ್ವಾಗ್ತಾ ಇತ್ತು. ಮಕ್ಕಳು ಹೇಳ್ತಾಯಿದ್ರು ಹಶ್ವಾಗ್ತಿದೆ ಅಂತ. ನಮಗಂತೂ ಇವಾಗ ಯಾವುದಾದ್ರೂ ಹೋಟ್ಲಿಗೆ ಹೋದರೆ ಸಾಕು ಅನ್ನಿಸ್ತಾ ಇತ್ತು. ಬೇಗನೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ಸ್ವಲ್ಪ ಕುತ್ಕೊಂಡ್ವಿ. ಸ್ವಲ್ಪ ಕುತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಮತ್ತೆ ಹೊರಟ್ವಿ ಮನೆಗೆ. ಆಲ್ಮೋಸ್ಟು ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನಾವು ಹೊರಟಾಗ.
ಫಸ್ಟು ಇವಾಗ ಊಟ ಮಾಡಬೇಕು, ಯಾಕೆ ಅಂದರೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು, ಎಲ್ರಿಗೂ ಹಶ್ವಾಗ್ತಾಯಿತ್ತು, ನನಗೆ ಅಂತಲ್ಲ ಎಲ್ಲರೂ ಹೇಳ್ತಾಯಿದ್ರು ಹೊಟ್ಟೆ ಹಶ್ವಾಗ್ತಿದೆ ಹಶ್ವಾಗ್ತಿದೆ ಅಂತ. ನಾವು ಲಾಸ್ಟ್ ಟೈಮು ಇಲ್ಲಿ ಬಂದಿದ್ವಿ ಕುರ್ಫಾಖಾನಿಗೆ, ಆವಾಗ ಫ್ರೆಶ್ ಮೀನನ್ನ ತೊಗೊಂಡೋಗಿ ಮಾಡಿಸ್ಕೊಂಡು ತಿಂದಿದ್ವಿ. ಆದರೆ ಇವಾಗ ಅದು ಬೇಡ, ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ ಒಂದು ಹೋಟೆಲಿಗೆ ಬಂದ್ವಿ. ನೋಡೋಣ ಏನಿರುತ್ತೆ ಇಲ್ಲಿ ಫುಡ್ಡು ಅಂತ, ಏನು ಚೆನ್ನಾಗಿರುತ್ತೆ ಅದನ್ನು ಆರ್ಡ್ರು ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದಾರೆ, ಆರ್ಡ್ರು ಮಾಡ್ತಾ ಇದ್ದಾರೆ ಊಟ.
फुल चारकोल के साथ राइस सबका हिसाब, आपको कितना चाहिए उतना। फुल चारकोल के साथ दो राइस आएगा, एक्स्ट्रा चाहिए तो चारकोल राइस
ಚಾರ್ಕೋಲ್
ಊಟ ಆರ್ಡ್ರು ಮಾಡಾಯಿತು. ಶವರ್ಮ ಆರ್ಡ್ರು ಮಾಡಿದ್ರು ಫಸ್ಟು. ಇವಾಗ ಬಿರಿಯಾನಿ ಆರ್ಡ್ರು ಮಾಡಿದ್ದಾರೆ, ಆದರೆ ಬಿರಿಯಾನಿ ಬರೋದು ಲೇಟ್ ಆಗುತ್ತೆ, ಚಾರ್ಕೋಲು ಬಿರಿಯಾನಿ ಅಂತ ಹೇಳಿ ಮೊದಲು ಶವರ್ಮ ಕೊಡಿ ಅಂತ ಹೇಳಿದ್ವಿ. ಯಾಕೆ ಅಂದರೆ ಹಶ್ವಾಗಿತ್ತಲ್ವ ಎಲ್ರಿಗೂ, ಹಂಗಾಗಿ ಶವರ್ಮ ಬೇಗ ಬರುತ್ತೆ ಅಂತ ಗೊತ್ತಲ್ವಾ, ಹಂಗಾಗಿ ಶವರ್ಮ ಬೇಗ ಕೊಡಿ ಅಂತ ಹೇಳಿದ್ವಿ. ಅವ್ರು ಚಟ್ನಿ ಎಲ್ಲ ತಂದ್ಕೊಟ್ಟಿದ್ರು, ಚಟ್ನಿ ಏನೇನೋ ತಂದ್ಕೊಟ್ಟಿದ್ರು, ಆದರೆ ನಾವು ಆ ಚಟ್ನಿನೇ ತಿಂತಾಯಿದ್ವಿ ಎಲ್ರೂ.
ಸ್ಪೈಸಿ ಇಲ್ಲ
ಆಮೇಲೆ ಶವರ್ಮ ಬಂತು.
ये नॉर्मल है।
ഇങ്ങനെ തന്നെ വരാ. ഇനി അടുത്തത് വരുന്നുണ്ട്, വേറെയും വരുന്നുണ്ട്. ഏ?
ಶವರ್ಮ ತಿಂದು ಮುಗಿಸುವಷ್ಟರಲ್ಲಿ ಅವರು ಬಿರಿಯಾನಿ ಮತ್ತು ಚಾರ್ಕೋಲ್ ತೊಗೊಬಂದು ಕೊಟ್ಟರು.
വണ്ടി
ಚಾರ್ಕೋಲ್ ಚೆನ್ನಾಗಿತ್ತು, ಆದರೆ ಬಿರಿಯಾನಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ನನಗಂತೂ ಬಿರಿಯಾನಿ ಏನು ಅಷ್ಟು ಇಷ್ಟ ಆಗಿಲ್ಲ. ಇದಕ್ಕಿಂತ ನಾನು ಮನೆಯಲ್ಲೇ ಚೆನ್ನಾಗಿ ಮಾಡ್ತೀನಿ, ನಾ ನನಗಂಗಂತ ಅನ್ನಿಸ್ತು ನಾನು ಮನೆಯಲ್ಲೇ ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅಂತ. ಬಟ್ ನನಗೇನೋ ಬಿರಿಯಾನಿ ಇಷ್ಟ ಆಗಿಲ್ಲ. ಸರಿ ಅಂತ ಹೇಳಿ ಊಟ ಮುಗಿಸಿ ನಾವು ಹೊರಡುವಷ್ಟರಲ್ಲೇ ಟೆನ್ ಓ ಕ್ಲಾಕ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ. Take care.